24 inch TV ನಿಮ್ಗೆ ಬರೀ 5500 ರೂಪಾಯಿ ಕೊಡ್ತೇವೆ ಸರ್.
Okay,
17,000 ರೂಪಾಯಿಗೆ 43 ಇಂಚ್ ಟಿವಿ ಕೊಡ್ತೀವಿ ಸರ್. ವಿತ್ IPS panel ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ.
okay, ಏನೇ ಕೊಡ್ತಾ ಇದ್ದೀರಿ sir?
ಇದ್ರ ಜೊತೆಗೆ 5 ಐಟಮ್ ಫ್ರೀ ಕೊಡ್ತಾ ಇದೀವಿ. ನೋಡಿ sir, iron box, branded iron box.
Okay okay, sound bar.
ನೋಡಿ, ಸೌಂಡ್ ಬಾರ್ ಒಂದು, Sound bar ಒಂದು, ಮತ್ತೆ steel hot box, plastic item ಅಲ್ಲ, ಸ್ಟೀಲ್ ಹಾಟ್ ಬಾಕ್ಸ್.
Okay okay,
ಮತ್ತೆ ನಾನ್ ಸ್ಟಿಕ್ ಕೋಟೆಡ್ ದೋಸೆ ತವಾ ಒಂದು.
dosa tawa.
ಹೌದೌದೌದು.
Okay, ಮತ್ತೆ ಸರ್
ಅದ್ರ ಜೊತೆಗೆ ಟಿವಿಗೆ ಬೇಕಾಗಿರೋ ವಾಲ್ಮೌಂಟ್ ಒಂದು.
ವಾಲ್ ಮೌಂಟ್. ಟೋಟಲ್ ಆಗಿ 5 ಐಟಮ್ ಫ್ರೀ ಇದೆ.
5 ಐಟಮ್ 4,000 ವರ್ತಿರೋ ಗಿಫ್ಟ್ ಐಟಮ್ ನಾನು ಫ್ರೀ ಕೊಡ್ತಾ ಇದ್ದೀನಿ.
ಓಕೆ,
17,000 ರೂಪಾಯಿ ಟಿವಿಗೆ. 40 ಇಂಚ್ ಟಿವಿ ಕೂಡ ನಾವು ಕೊಡ್ತಾ ಇದೀವಿ ಸರ್. ಸರ್, ನಮ್ ನೋಡಿ ಸರ್, ಸೌತ್ ಕರ್ನಾಟಕದಿಂದ ನಾರ್ತ್ ಕರ್ನಾಟಕ ಎಲ್ಲಾ ಕಡೆ ಹೋಗಿದೆ.
ಕರ್ನಾಟಕದಲ್ಲಿ
ಮೂಲೆ ಮೂಲೆ ಹಳ್ಳಿಯಲ್ಲಿ ರೈತರಿಂದ ಹಿಡಿದು ಬಡವರಿಂದ ಎಲ್ರಿಗೂ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ಸರ್. ಟಿವಿ ನಾನು ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ.
ಬಜೆಟ್ ಅಲ್ಲಿ ಕೊಡ್ತಾ ಇದ್ದೀರಾ, ಕ್ವಾಲಿಟಿ, ಗ್ಯಾರಂಟಿ, ವಾರಂಟಿ.
ಹೌದು, ಎಲ್ಲ ಕೊಡ್ತಾ ಇದೀನಿ ಸರ್. ನೋಡಿ, ನಾನು ಬೇರೆ ಕಡೆ ಶೋರೂಮ್ ಅಲ್ಲಿ 40,000 50,000 ಅಂತ ಬ್ರಾಂಡೆಡ್ ಟಿವಿ ಇರುತ್ತೆ. ನಾವು ಅದಕ್ಕಿಂತ ಕ್ವಾಲಿಟಿ ಅದ್ರಲ್ಲಿ ಯಾವ್ದು ಕಮ್ಮಿ ಇಲ್ಲ ಸರ್.
ಹೌದು ಅಲ್ವಾ?
ಬರೀ 15,000 17,000 ರೂಪಾಯಿಗೆ ದೊಡ್ಡ ಬಡವರ ಮನೆ ದೊಡ್ಡ ಟಿವಿ ನೋಡ್ಬೋದು ಅವರು. 7,500 ರೂಪಾಯಿಗೆ 32 ಇಂಚ್ LED ಕೊಡ್ತಾ ಇದೆ.
ಓಕೆ,
ಅದ್ರಲ್ಲಿ ಅವ್ರು ಪೆನ್ ಡ್ರೈವ್ ಹಾಕೋಬಹುದು, ಕೇಬಲ್ ಹಾಕೋಬಹುದು. Puneeth Rajkumar video song.
Automatic ಬಂದ್ಬಿಡುತ್ತಲ್ವಾ?
ಹೌದೌದು, ನೋಡಿ ಪ್ಲೇ ಆಗುತ್ತೆ ನೋಡಿ ಇವಾಗ.
ಓಕೆ, ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತಲ್ವಾ?
ನೋಡಿ ಸರ್.
ಹಾಯ್ ಸರ್, ನಮಸ್ತೆ.
ನಮಸ್ಕಾರ ಕರ್ನಾಟಕ ಜನತೆಗೆ.
ತುಂಬಾ ಖುಷಿ ಅನ್ಸಿತ್ತು ಸರ್ ನನಗೆ ನಿಮ್ಮನ್ನು ಮೀಟ್ ಆಗಿ.
ತುಂಬಾ ಸಂತೋಷ ಸರ್, ಸಂತೋಷ, ಖಂಡಿತ ಸಂತೋಷ ಸರ್.
ಸೊ ಈಗಾಗಲೇ ತುಂಬಾ ಜನ ಎಲ್ಲ ಕೇಳ್ತಾ ಇದ್ರು ನನಗೆ, ಸರ್ ಒಂದು ಒಳ್ಳೆ ಟಿವಿ ಬಗ್ಗೆ ಎಲೆಕ್ಟ್ರಾನಿಕ್ ಶೋರೂಮ್ ಒಂದು ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು.
ಹ್ಮ್
ಸೊ ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸುಮಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಹಲವಾರು ವಿಡಿಯೋಗಳೆಲ್ಲ ಮಾಡಿದೀರಾ.
ಹೌದೌದೌದೌದು. ಹಾ
ಸೊ ಫಸ್ಟ್ ನಿಮ್ ಪರಿಚಯ ಇನ್ನೊಂದ್ಸಲ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್, ನನ್ನ ಹೆಸರು ಮಹೇಶ್ ಕುಮಾರ್ ಅಂತ. ನಮ್ದು ADITYA PRANAV ELECTRONICS ಅಂತ, ಬ್ಯಾಂಗ್ಳೂರ್ ಚಾಮರಾಜಪೇಟೆ 5ನೇ ಮೇಡೋಲ್ ಇರೋದು. ನಮ್ದು ಒಂದು 15 ವರ್ಷದಿಂದ ರನ್ ಮಾಡ್ತಾ ಇದ್ದೀವಿ ಟಿವಿ ಬಿಸ್ನೆಸ್ ಸರ್.
ಓಕೆ
ನಮ್ಮಲ್ಲಿ ಸಿಗಂತ ಕ್ವಾಲಿಟಿ, ಕ್ಲಾರಿಟಿ, ಸರ್ವಿಸು ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನಮ್ಮಲ್ಲಿ
ಓಕೆ ಓಕೆ, ಸರ್ ಯಾವ್ಯಾವ ಮಾಡಲ್ ಇದೆ ಸ್ಟಾರ್ಟಿಂಗ್ ತಿಳಿಸ್ಕೊಡಿ ಅಲ್ಲ.
ಸರ್. ನಮ್ಮಲ್ಲಿ ನೋಡಿ 24 ಇಂಚ್ ಟಿವಿ ನಿಮ್ಗೆ ಬರೀ 5500 ರೂಪಾಯಿ ಕೊಡ್ತೇವೆ ಸರ್.
ಓಕೆ, ಕ್ಲಾರಿಟಿ ನೋಡಿ ವೀಕ್ಷಕರು ಹೆಂಗಿದೆ, 24 ಇಂಚ್ ಇದ್ರು ಅಲ್ವಾ?
ಫುಲ್ ಕ್ವಾಲಿಟಿ ಇರುತ್ತೆ ಸರ್, ಕ್ಲಾರಿಟಿ ಇರುತ್ತೆ, ಸರ್ವಿಸ್ ಇರುತ್ತೆ. ಮೈನ್ ಇಂಪಾರ್ಟೆಂಟ್ ಏನಂದ್ರೆ 1 ಇಯರ್ ಫುಲ್ ಗ್ಯಾರಂಟಿ ಕೊಟ್ಟಾಗ ನಮ್ಮ ಹತ್ರನೇ ಹುಡ್ಕೊಂಡ್ ಬರ್ಬೋದು.
ಓಕೆ
ಏನೋ ತೊಂದರೆ ಆಯ್ತಂದ್ರೆ ಅಲ್ಲೋಗಿ ಇಲ್ಲೋಗಿ ಬೇರೆ ಕಡೆಗೆಲ್ಲ ಕೆಲ್ಸಕ್ಕೆ ಹೋಗಲ್ಲ ನಾವು, ನಾವೇ ಸರ್ವಿಸ್ ಕೊಡ್ತೀವಿ ಸರ್.
ಅಲ್ವಾ? ಓಕೆ ಓಕೆ
ಟಿವಿ ಮಾರೋದ್ ದೊಡ್ಡ ವಿಷಯ ಅಲ್ಲ ಸರ್, ಅದಕ್ಕೆ ಸರ್ವಿಸ್ ಮೈನ್ ಕೊಡ್ಬೇಕು.
ಓಕೆ,
ಯಾವ್ದೇ ಟಿವಿ ನೀವು 110% ರಿಪೇರಿ ಬಂದೇ ಬರುತ್ತೆ.
ಹೌದು.
ಬಂದ್ರೆ ನಿಮ್ಗೆ ಅಲ್ಲೋಗಿ ಇಲ್ಲೋಗಿ ತಿರ್ಗಾಡ್ಸರ್ ನಾವು ರೆಡಿ ಮಾಡ್ಕೊಡ್ಬೇಕು. ಅದು ಮೈನ್ ಇಂಪಾರ್ಟೆಂಟ್ ಪಾಯಿಂಟ್ ಇರುತ್ತೆ. ನೋಡಿ, ನಮ್ದ್ರಲ್ಲಿ 43 ಇಂಚಸ್.
ಕ್ಲಾರಿಟಿ ಸರ್ ಯಾವ್ದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಗಿಂತ ಕಡಿಮೆ ಇಲ್ಲ.
ಹೌದು ಸರ್, ಹೌದು ಸರ್, ಖಂಡಿತ ಖಂಡಿತ. ನೋಡಿ, IPS panel ಬರುತ್ತೆ.
Okay, IPS panel.
ಸ್ಕ್ರೀನ್ ಹೊಡೆದ್ರು Shake ಆಗಲ್ಲ ನಿಮ್ಗೆ.
Okay
ಯಾವ್ದೇ ನೋಡಿದ್ರು ಹೊಡೆದ್ರು ಶೇಕ್ ಆಗಲ್ಲ ನಿಮ್ಗೆ.
okay
ನಾನು ನೋಡಿ ಸರ್, 17,000 ರೂಪಾಯಿಗೆ 43 ಇಂಚ್ ಟಿವಿ ಕೊಡ್ತೀವಿ sir. With IPS panel ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಜೊತೆಗೆ 5 ಐಟಮ್ ಫ್ರೀ ಕೊಡ್ತಾ ಇದೀವಿ.
okay, ಏನೇ ಕೊಡ್ತಾ ಇದೀರಿ sir?
ನೋಡಿ sir, iron box, branded iron box.
Okay okay, sound bar.
ನೋಡಿ, ಸೌಂಡ್ ಬಾರ್ ಒಂದು, Sound bar ಒಂದು, ಮತ್ತೆ steel hot box, plastic item ಅಲ್ಲ, ಸ್ಟೀಲ್ ಹಾಟ್ ಬಾಕ್ಸ್.
Okay okay,
ಮತ್ತೆ ನಾನ್ ಸ್ಟಿಕ್ ಕೋಟೆಡ್ ದೋಸೆ ತವಾ ಒಂದು.
dosa tawa.
ಹೌದೌದೌದು. ಅದ್ರ ಜೊತೆಗೆ ಟಿವಿಗೆ ಬೇಕಾಗಿರೋ ವಾಲ್ಮೌಂಟ್ ಒಂದು.
Okay, ಮತ್ತೆ ಸರ್ ವಾಲ್ ಮೌಂಟ್. ಟೋಟಲ್ ಆಗಿ 5 ಐಟಮ್ ಫ್ರೀ ಇದೆ.
5 ಐಟಮ್ 4,000 ವರ್ತಿರೋ ಗಿಫ್ಟ್ ಐಟಮ್ ನಾನು ಫ್ರೀ ಕೊಡ್ತಾ ಇದ್ದೀನಿ.
ಓಕೆ
17,000 ರೂಪಾಯಿ ಟಿವಿಗೆ. 40 ಇಂಚ್ ಟಿವಿ ಕೂಡ ನಾವು ಕೊಡ್ತಾ ಇದೀವಿ ಸರ್.
ಓಕೆ, ಇದಕ್ಕೆ ಕೊಡ್ತಾ ಇದ್ದೀರಾ ಸೇಮ್
ಹೌದು ಸರ್, 15,500 ರೂಪಾಯಿ ಕೊಟ್ಟು 40 ಇಂಚ್ ಟಿವಿ ತಗೊಂಡ್ರೆ ನಿಮ್ಗೆ ಈ ಅಷ್ಟೇ ಐಟಮ್ ಕೊಡ್ತೀವಿ.
ಫ್ರೀ
ವರೆಗೂ ಕೊಡ್ತೀವಿ, 17ವರೆಗೂ ಕೊಡ್ತೀವಿ.
ಇದಕ್ಕೂ ಕೊಡ್ತಾ ಇದ್ದೀರಾ
ಹೌದು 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 ಸರ್, ಹೌದು ಸರ್.
ಸರ್? ಈಗ ಮಾರ್ಕೆಟ್ ಅಲ್ಲಿ 15 ವರ್ಷದಿಂದ ಇದೀರಾ ಅಂತ ಹೇಳ್ತಿದ್ದೀರಾ, ಯಾವ ತರ ಕೊಟ್ಟಿದ್ದೀರಾ ಸರ್? ಯಾವ ಕಡೆ ಯಾವ ಕಡೆ ಎಲ್ಲ ನಿಮ್ಗೆಲ್ಲ ಸೇಲ್ ಆಗಿದೆ ಕರ್ನಾಟಕದಲ್ಲಿ?
ಸರ್ ನಮ್ ನೋಡಿ ಸರ್, ಸೌತ್ ಕರ್ನಾಟಕದಿಂದ ನಾರ್ತ್ ಕರ್ನಾಟಕ ಎಲ್ಲಾ ಕಡೆ ಹೋಗಿದೆ. ಮೂಲೆ ಮೂಲೆ ಹಳ್ಳಿಯಲ್ಲಿ ರೈತರಿಂದ ಹಿಡಿದು ಬಡವರಿಂದ ಎಲ್ರಿಗೂ ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ ಸರ್. ಟಿವಿ ನಾನು ಬಜೆಟ್ ಅಲ್ಲಿ ಕೊಡ್ತಾ ಇದೀನಿ.
ಬಜೆಟ್ ಅಲ್ಲಿ ಕೊಡ್ತಾ ಇದ್ದೀರಾ, ಕ್ವಾಲಿಟಿ, ಗ್ಯಾರಂಟಿ, ವಾರಂಟಿ.
ಹೌದು ಹೌದು ಹೌದು, ಎಲ್ಲ ಕೊಡ್ತಾ ಇದೀನಿ ಸರ್. ನೋಡಿ, ನಾನು ಬೇರೆ ಕಡೆ ಶೋರೂಮ್ ಅಲ್ಲಿ 40,000 50,000 ಅಂತ ಬ್ರಾಂಡೆಡ್ ಟಿವಿ ಇರುತ್ತೆ. ನಾವು ಅದಕ್ಕಿಂತ ಕ್ವಾಲಿಟಿ ಅದ್ರಲ್ಲಿ ಯಾವ್ದು ಕಮ್ಮಿ ಇಲ್ಲ ಸರ್.
ಹೌದು
ಬರೀ 15,000 17,000 ರೂಪಾಯಿಗೆ ದೊಡ್ಡ ಬಡವರ ಮನೆ ದೊಡ್ಡ ಟಿವಿ ನೋಡ್ಬೋದು ಅವರು.
ಅಲ್ವಾ? ದೊಡ್ಡ ಟಿವಿ ನೋಡೋದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಗಿಂತ ಕಡಿಮೆ ಇಲ್ಲ ಅಲ್ವಾ?
ಹೌದೌದೌದೌದು, ಏನು ಕಡಿಮೆ ಇಲ್ಲ ಸರ್. ಹೌದೌದು ಸರ್.
ಓಕೆ, ಏನೇನಿದೆ ಸರ್ ಒಂದೊಂದು ಪ್ರೈಸ್ ತಿಳಿಸ್ಕೊಡ್ತಾ ಹೋಗಿ.
ನೋಡಿ ಸರ್, ನಮ್ಮಲ್ಲಿ 43 ಇಂಚು ನಿಮ್ಗೆ 16,500 ರೂಪಾಯಿ, 18,500 ರೂಪಾಯಿ ಆ ರೇಂಜಲ್ಲಿ ವಿತ್ ವಾಯ್ಸ್ ಕಮಾಂಡ್ ರಿಮೋಟ್ ಸಿಕ್ಬಿಡುತ್ತೆ.
ಓಕೆ ಓಕೆ, ಅಷ್ಟಲ್ಲ ವಾಯ್ಸ್ ಕಮಾಂಡ್.
ಹೌದೌದೌದೌದು, with voice command remote ಅಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ.
Okay ಓಕೆ
ನೋಡಿ, ಇದರಲ್ಲಿ 43 ಇಂಚಸ್ ವಾಯ್ಸ್ ರಿಮೋಟ್ ಅಲ್ಲಿ ನಮ್ಮಲ್ಲಿ ಅದರ ಒಂದು 4 ಮಾಡಲ್ ಸಿಗುತ್ತೆ.
okay okay,
43 inches smart TV 4 ಮಾಡಲ್ ಸಿಗುತ್ತೆ. ಎಲ್ಲ ನಾವು ಗೋಡನ್ ಸ್ಟಾಕ್ ಇಟ್ಟಿರ್ತೀವಿ ನಾವು, ಎಲ್ಲ ಗೋಡನ್ ಸ್ಟಾಕ್ ಇಟ್ಟಿದ್ದೀವಿ.
ಎಲ್ಲ ಗೋಡನ್ stock. Okay,
ಅದ್ರೆಲ್ಲ ನಾವು ವೆಬ್ OS TV ಅಂತ ಮ್ಯಾಜಿಕ್ ರಿಮೋಟ್ ಬರುತ್ತೆ ಇದಕ್ಕೆ.
magic remote, web voice.
ಹೌದೌದೌದೌದು, 21,000 ರೂಪಾಯಿ ಕೊಡ್ತಾ ಇದೀವಿ.
Okay, ಬರೀ 21,000ಕ್ಕೆ
21,000 LG manufacture remote ಬರುತ್ತೆ ಇದಕ್ಕೆ.
LG manufacture remote.
Remote ಬರುತ್ತೆ, 5G technology, IPS panel.
Okay, clarity ನೋಡಿ ವೀಕ್ಷಕರೇ, ಗೊತ್ತಾಗ್ತದೆ ನಿಮ್ಗೆ ಅಲ್ವಾ?
ಹೌದೌದೌದು, ಹೌದು ಸರ್, ಹೌದು ಸರ್. ಎಲ್ಲಾ ಫೀಚರ್ ಸಪೋರ್ಟ್ ಆಗುತ್ತೆ. ಸ್ಕ್ರೀನ್ ಮಿರರಿಂಗ್ ನ ಡೈರೆಕ್ಟ್ ಕೆಲಸ ಮಾಡುತ್ತೆ ಇದು.
ಓಕೆ,
ಇದ್ರ ಜೊತೆಗೆ ಗಿಫ್ಟ್ ಐಟಮ್ ಬೇರೆ ಕೊಡ್ತಾ ಇದೀವಿ.
ಗಿಫ್ಟ್ ಐಟಮ್ ಫ್ರೀ ಅವ.
ಎಲ್ಲದಕ್ಕೂ ಗಿಫ್ಟ್ ಐಟಮ್ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ ಓಕೆ,
ಹೌದು ಸರ್. ಅದ್ರಿಂದ ನೋಡಿ, 32 ಇಂಚು ಬರೀ 7,500 ರೂಪಾಯಿ ಕೊಡ್ತಾ ಇದೀನಿ.
ಬರೀ 7,500ಕ್ಕೆ
ಮತ್ತೆ ಬರೀ ಟಿವಿ ಮಾತ್ರ, ವಾಲ್ಮೌಂಟ್ ಮಾತ್ರ, ಇದಕ್ಕೆ ಗಿಫ್ಟ್ ಇಲ್ಲ.
ವಾಲ್ಮೌಂಟ್ ಗಿಫ್ಟ್ ಇಲ್ಲ, ಟಿವಿ ವಾಲ್ಮೌಂಟ್ ಬರೀ 7,500ಗೆ.
ಹೌದೌದು, 7,500 ರೂಪಾಯಿಗೆ. ಹೌದೌದೌದು, ಖಂಡಿತ ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೆ ಕಳಿಸ್ಕೊಡ್ತಾರಾ?
BRL ಸುಗಮ ಟ್ರಾನ್ಸ್ಪೋರ್ಟ್ ಕಳಿಸ್ಕೊಡ್ತೀವಿ. ಇಲ್ಲ ನೀವೇ ಬನ್ನಿ, ವಿಸಿಟ್ ಮಾಡಿ, ಫ್ಯಾಮಿಲಿ ಸಮೇತ ಬನ್ನಿ, ಭೇಟಿಯಾಗೋಣ
ಓಕೆ ಓಕೆ ಸರ್, ಯಾವ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ?
ಸರ್. ನಮ್ಮಲ್ಲಿ ನೋಡಿ ಸರ್, 1972 ರಿಜಿಸ್ಟರ್ ಆಗಿರೋ brand Crown brand.
Okay, Crown brand. ಹೌದು ಸರ್.
ನಾವೇ ಓನ್ ಮ್ಯಾನುಫ್ಯಾಕ್ಚರರ್.
ಓಕೆ, ಐಬ್ರಾನ್ ಎರಡು ಬ್ರ್ಯಾಂಡ್ ಅಲ್ಲಿ.
ಐಬ್ರಾನ್ ಎರಡು ಐಟಮ್ ಕೊಡ್ತಾ ಇದೀವಿ ಸರ್. ಎರಡು ಬ್ರ್ಯಾಂಡ್ ಸಿಗುತ್ತೆ ನಿಮ್ಗೆ.
ಓಕೆ, ಕಸ್ಟಮರ್ ಫುಲ್ ಹ್ಯಾಪಿ ಎಲ್ಲ ತಗೊಂಡವರು
ಖಂಡಿತ ಖಂಡಿತ ಸರ್. ಎಲ್ಲ ದೂರದಿಂದ ಬರ್ತಾರೆ. ಶಿವಮೊಗ್ಗ, ಚಿತ್ರದುರ್ಗ, ಮೈಸೂರು, ಮಂಡ್ಯ, ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಹಾಸನ ಎಲ್ಲರೂ ಬರ್ತಾರೆ ಸರ್. ಮೆಜೆಸ್ಟಿಕ್ ಇಂದ 2 ಕಿಲೋಮೀಟರ್ ಬರೋದು ಅಂಗಡಿ ನಮ್ದು ಅಷ್ಟೇ.
ಅಷ್ಟೇ.
ಇಲ್ಲ ಮಾರ್ಕೆಟ್ ಇಂದ 2 ಕಿಲೋಮೀಟರ್.
ಓಕೆ
ಅವರೇ ಬಂದು ವಿಸಿಟ್ ಮಾಡ್ಕೊಂಡು ತಗೊಂಡೋಗ್ತಾರೆ. ಕೆಲವರು ಬರಕ್ ಆಗ್ತಾರೆ, ದುಡ್ಡು ಹಾಕ್ತಾರೆ ಫೋನ್ ಪೇ ಅಲ್ಲಿ.
ಓಕೆ ಓಕೆ,
ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಸೇಫ್ ಆಗಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀನಿ ನಾನು.
ನೀವು ಕಳಿಸ್ಕೊಟ್ರೆ ನಿಮ್ದೇ.
ಡ್ಯಾಮೇಜ್ ರಿಸ್ಕ್ ನಂದು. ನಿಮ್ ಕೈಗೆ ಸೇರೋವರೆಗೂ ಡ್ಯಾಮೇಜ್ ರಿಸ್ಕ್ ನಾನು ತಗೊಂತೀನಿ.
ಓಕೆ, ಓ ಸೂಪರ್.
ನಾನು ಹೊಡೆದ್ರೆ ಹೊಸ ಟಿವಿ ಕೊಡ್ತೀನಿ ನಾನು.
ಹೊಡೆದವ್ರು ಹೊಸ ಟಿವಿ
ಹೊಸ ಟಿವಿ ಕೊಡ್ತೀನಿ. ಯಾವ್ದಕ್ಕೆ? ಟ್ರಾನ್ಸ್ಪೋರ್ಟ್ ಮಾತ್ರ.
ಟ್ರಾನ್ಸ್ಪೋರ್ಟ್ಗೆ ಅಲ್ವಾ?
ಹೌದೌದೌದು, ಹೌದು, ನಾನೇ ಕೊಡ್ತೀನಿ ಸರ್.
ಟ್ರಾನ್ಸ್ಪೋರ್ಟ್ ಅಲ್ಲಿ ಏನೇ ತೊಂದರೆ ಆಯ್ತು ಅಂದ್ರೆ.
ಬಟ್ ನೀವು ಅಮೌಂಟ್ ನಂಬಿಕೆಯಿಂದ ಹಾಕ್ಬೇಕು.
ಓಕೆ
ಖಂಡಿತ ನನ್ನ ಪರ್ಸನಲ್ ನಂಬರ್ಗೆ ನಾನು ಹಾಕ್ಸ್ಬೋದು. ನಾವೇ ಕಾಲ್ ಮಾತಾಡೋದು. ಕಾಲ್ ಮಾತಾಡೋರು ಬೇರೆ ಯಾರು ಮಾತಾಡಕ್ ಹೋಗಲ್ಲ.
ಅಲ್ವಾ? ಓಕೆ ಓಕೆ
ವಿಡಿಯೋ ಕಾಲ್ ಮಾಡಿ ಚೆಕ್ ಮಾಡ್ಕೋಬೋದು ನೀವು. ಮಾಡ್ಕೊಂಡು ದುಡ್ಡು ಹಾಕಿದ್ರೆ ನಿಮ್ಗೆ 100% ಬಂದ್ ಸೇರುತ್ತೆ.
ಅಲ್ವಾ?
ಅವ್ರಿಗೆ ಸರ್, ನಮ್ಮಲ್ಲಿ 5,500 ರೂಪಾಯಿಗೆ 24 ಇಂಚ್ ಟಿವಿ ಕೊಡ್ತಾ ಇದೀವಿ.
ಓಕೆ
ಅದೆಲ್ಲ ಅವ್ರು ಪೆನ್ ಡ್ರೈವ್ ಹಾಕೋಬಹುದು, ಕೇಬಲ್ ಹಾಕೋಬಹುದು.
ಓಕೆ
7,500 ರೂಪಾಯಿಗೆ 32 ಇಂಚ್ LED ಕೊಡ್ತಾ ಇದೆ.
ಓಕೆ
ಅದ್ರಲ್ಲಿ ಅವ್ರು ಪೆನ್ ಡ್ರೈವ್ ಹಾಕೋಬಹುದು, ಕೇಬಲ್ ಹಾಕೋಬಹುದು.
ಅಲ್ವಾ?
ಒಳ್ಳೆ ಕ್ವಾಲಿಟಿ ಕ್ಲಾರಿಟಿ LED TV ಸಿಗುತ್ತೆ.
ಓಕೆ ಓಕೆ ಓಕೆ,
ಒಂದ್ ವರ್ಷ ವ್ಯಾರಂಟಿ ಸಿಗುತ್ತೆ. ನೋಡಿ ಸರ್, 40 ಇಂಚು ನಮ್ಮಲ್ಲಿ 15,500 ರೂಪಾಯಿ ವಿತ್ ಆಫರ್ ಕೊಡ್ತಾ ಇದೀವಿ.
15,000 ಆಫರ್ ಜೊತೆಗೆ.
ಆಫರ್ ಜೊತೆಗೆ 40 ಇಂಚ್ ಸ್ಟಾರ್ಟ್ ಆಗುತ್ತೆ ಸರ್. ಆಫರ್ ಬೇಡ ನಾವು cash discount convert ಮಾಡ್ಕೊಡ್ತೀನಿ 2000 ರುಪೀಸ್.
Okay
ಬರೀ 13,000 13,500 ರೂಪಾಯಿಗೆ ನಿಮ್ಗೆ 40 ಇಂಚಸ್ ಟಿವಿ ಸಿಗುತ್ತೆ.
okay
ನೋಡಿ sir, ಇದು 16,500 ರೂಪಾಯಿ, 16,500 ರೂಪಾಯಿಗೆ ನಿಮ್ಗೆ 43 ಇಂಚ್ ಟಿವಿ ಸ್ಟಾರ್ಟ್ ಆಗುತ್ತೆ.
okay okay okay
ಅದ್ರಲ್ಲಿ 15,500 ರೂಪಾಯಿಗೂ ಟಿವಿ ಸ್ಟಾರ್ಟ್ ಆಗುತ್ತೆ, 17ವರೆಗೆ ಸ್ಟಾರ್ಟ್ ಆಗುತ್ತೆ, 17 ಸ್ಟಾರ್ಟ್ ಆಗುತ್ತೆ.
okay okay
ತುಂಬಾನೇ ವೆರೈಟಿ ಇದೆ. ಅದ್ರಲ್ಲಿ ನೋಡಿ, ವಾಯ್ಸ್ ಕಮಾಂಡ್ ರಿಮೋಟ್ ಟಿವಿನೂ ಸಿಗುತ್ತೆ.
okay
with offer ನಿಮ್ಗೆ 18.5 ಸಿಗುತ್ತೆ ನಿಮ್ಗೆ.
18.5ನೇ
18.5ಗೆ ಜೊತೆಗೆ ಫ್ರೀ ಗಿಫ್ಟ್.
ಎಲ್ಲಾನು ಗಿಫ್ಟ್ ಜೊತೆಗೆ.
ಹೌದೌದೌದು, ಎಲ್ಲ ಗಿಫ್ಟ್ ಸಮೇತ ಸಿಗುತ್ತೆ ನಿಮ್ಗೆ.
ಓಕೆ
ಅದು ಗಿಫ್ಟ್ ಬೇಡ ಅಂದ್ರೆ ಅವ್ರಿಗೆ ವಾಲ್ಮಂಟ್ ಕೊಡ್ತೀನಿ ನಾನು ನಿಮ್ಗೆ, 2,000 ಡಿಸ್ಕೌಂಟ್ ಮಾಡ್ಕೊಡ್ತೀನಿ ನಾನು.
ಓಕೆ ಓಕೆ ಆ ತರ ಬೇಕಾದ್ರೆ ಮಾಡಿ ಕೊಡ್ತಾರೆ.
ಆ ತರ ಬೇಕಾದ್ರೆ ಕನ್ವರ್ಟ್ ಮಾಡ್ಕೊಡ್ತೀನಿ ನಿಮ್ಗೆ.
ಓಕೆ
ನೋಡಿ ಸರ್, ಇದು 43 ಇಂಚಸ್ ಅಲ್ಲಿ ವಾಯ್ಸ್ ರಿಮೋಟ್ ಇದು, ವಿತ್ ಗೂಗಲ್ ಅಸಿಸ್ಟೆಂಟ್ ಬರುತ್ತೆ ಇದು.
ವಾಯ್ಸ್ ರಿಮೋಟ್. ಓಕೆ ಅಲ್ವಾ?
ನೋಡಿ, ಕ್ಲಾರಿಟಿ ನೋಡಿ ಹೇಗಿದೆ ನೋಡಿ, IPS panel ನೋಡಿ, 32 ಇಂಚು ವಾಯ್ಸ್ ರಿಮೋಟ್ ಕೊಡ್ತಾ ಇದೀನಿ.
okay ಅಲ್ವಾ? 32 ಇಂಚು ವಾಯ್ಸ್ ರಿಮೋಟ್
ವಿತ್ ವಾಯ್ಸ್ ರಿಮೋಟ್ ಬರೀ 10,000 ರೂಪಾಯಿಗೆ.
ಬರೀ 10,000ಗೆ
ಜೊತೆಗೆ ವಾಲ್ಮಂಟು ಫ್ರೀ ಕೊಡ್ತೀನಿ. ಇದ್ರಲ್ಲಿ ಬ್ಲೂಟೂತ್, ವೈಫೈ ಕನೆಕ್ಟ್ ಎಲ್ಲ ಇದೆ ಸರ್, ಎಲ್ಲ ಇದೆ, ಎಲ್ಲ ಇದೆ ಸರ್.
ಎಲ್ಲ ಇದೆ. ಓಕೆ
32 ಇಂಚಸ್ ಅಲ್ಲಿ ನಮ್ಮಲ್ಲಿ 6 ವೆರೈಟಿ ಸಿಗುತ್ತೆ ಸರ್, 6 ವೆರೈಟಿ ಸಿಗುತ್ತೆ.
ಓಕೆ ಯಾವ ವೆರೈಟಿ ಬೇಕಾದ್ರೆ ಯಾವ ವೆರೈಟಿ ಕೊಡ್ತೀರಾ?
ನೋಡಿ, 32 ಇಂಚಸ್ ಬರೀ 8,500 ರೂಪಾಯಿ ಸ್ಮಾರ್ಟ್ ಟಿವಿ ಕೊಡ್ತಾ ಇದ್ದೀನಿ.
ಬರೀ 8.5ಗೆ.
ಹೌದು sir, With ಹೌದೌದು sir, with IPS panel with 1 year warranty.
Okay, smart TV. Okay, super sir, super.
ನೋಡಿ ಸರ್, ನಮ್ದಲ್ಲಿ ಪ್ರೀಮಿಯರ್ ಮಾಡಲ್ 32 inches ಅಲ್ಲಿ ವಿತ್ ಸೌಂಡ್ ಬಾರ್ ಮಾಡಲ್ ಇದು.
Okay okay
ಒಳ್ಳೆ ಕ್ವಾಲಿಟಿ ಕ್ಲಾರಿಟಿ ಸಿಲ್ವರ್ ಪ್ಯಾನಲ್ ಬರುತ್ತೆ ನಿಮ್ಗೆ ಇಲ್ಲಿ.
okay
building ಎಲ್ಲ ಸಿಲ್ವರ್ ಬರುತ್ತೆ, ಒಳ್ಳೆ ಕ್ವಾಲಿಟಿ ಕ್ಲಾರಿಟಿ ಇರೋದು, high quality sound.
okay ಅಲ್ವಾ?
ಬರೀ 9,500 ರೂಪಾಯಿ ಕೊಡ್ತಾ ಇದ್ದೀನಿ, ಬರೀ 9,500 ರೂಪಾಯಿಗೆ.
9,500ಗೆ. ಓಕೆ,
ಇದರಲ್ಲೇ ವೆಬ್ OS TV ಬೇಕಂದ್ರೆ ಸಿಗುತ್ತೆ, ಮ್ಯಾಜಿಕ್ ರಿಮೋಟ್ ಇರೋದು.
ಯಾವ ತರ ಬೇಕಾದ್ರೂ ಸಿಗುತ್ತೆ.
ಹೌದು ಸರ್, ಹೌದು ಸರ್.
ಓಕೆ ಓಕೆ
ನೋಡಿ, 43 ಇಂಚ್ ಟಿವಿ ಇದು ವಿತ್ ಆಫರ್ 21 ಕೊಡ್ತಾ ಇದ್ದೀನಿ. ಆಫರ್ ಬೇಡ ಅಂದ್ರೆ 2,000 ಡಿಸ್ಕೌಂಟ್ ಮಾಡಿ 19,000 ಕೊಟ್ಬಿಡ್ತೀನಿ.
19 ಆಫರ್ ಬೇಡ ಅಂದ್ರೆ.
ಹೌದೌದೌದೌದು. ನೋಡಿ Sir, 50 inch ಇದು.
ಓಕೆ sir. ಓಕೆ
50 ಇಂಚಸ್ ಅಲ್ಲಿ ನಮ್ಮಲ್ಲಿ 27 ಇಂದ ಹಿಡಿದು 27 ಗೂಗಲ್ ಟಿವಿ ಸಿಗುತ್ತೆ, ವೆಬ್ OS TV ಸಿಗುತ್ತೆ, 27, 28, 30 with offer ಸಮೇತ ಸಿಗುತ್ತೆ ಸರ್.
okay ಓ, ಕ್ಲಾರಿಟಿ ನೋಡಿ ವೀಕ್ಷಕರೇ, ಅಲ್ವಾ?
ಹೌದು ಸರ್, ಹೌದು ಸರ್.
ಓಕೆ
ನೋಡಿ ಸರ್, ಮೈನ್ ಒಂದು ಸ್ಪೆಷಲ್ ಮಾಡಲ್ ಇದು. ಇದರಲ್ಲಿ ನೋಡಿ ಸರ್, ಇದು Google TV 43 inches Google TV sir.
ಓಕೆ, ಯಾವ ತರ ಸರ್? Okay, Google TV.
ಇದ್ರಲ್ಲಿ ನಾವು ವಾಯ್ಸ್ ಎಷ್ಟು ದೂರ ಇದ್ರು ನಿಮ್ಗೆ ಗೂಗಲ್ ಮುಖಾಂತರ ಸಪೋರ್ಟ್ ಆಗುತ್ತೆ.
ಹಾ, ಕಮಾಂಡ್ ಮಾಡುತ್ತೆ.
ಒಂದ್ ವಿಡಿಯೋ ಕಮೆಂಟ್ ಮಾಡ್ಬೋದು, ಒಂದ್ ವಿಡಿಯೋ ನಾನು ಪ್ಲೇನೆ ಮಾಡಿ ತೋರಿಸ್ತೀನಿ ನೋಡಿ.
ಓಕೆ
ಇದರಲ್ಲಿ ನಿಮ್ಗೆ 50, 55, 43 ಎಲ್ಲ ತರ ಮಾಡಿ ನೋಡಿ. ಇವಾಗಲೇ ಸ್ಯಾಂಪಲ್ ತೋರಿಸ್ತೀನಿ ನೋಡಿ.
ಓಕೆ,
ಮೇಲಿಟ್ಟಿದ್ದೀನಿ ರಿಮೋಟ್, ಮೇಲಿಟ್ಟಿದ್ದೀನಿ. ಪುನೀತ್ ರಾಜ್ಕುಮಾರ್ ವಿಡಿಯೋ ಸಾಂಗ್ ನೋಡಿ, ಬಂತು ನೋಡಿ.
ಓ, ಆಟೋಮೆಟಿಕ್ ಬಂದ್ಬಿಡುತ್ತಲ್ವಾ?
ಹೌದೌದು, ನೋಡಿ ಪ್ಲೇ ಆಗುತ್ತೆ ನೋಡಿ ಇವಾಗ.
ಓಕೆ, ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತಲ್ವಾ?
ನೋಡಿ ಸರ್, ಪುನೀತ್ ರಾಜ್ಕುಮಾರ್ ಸಾಂಗ್ ಬಂತು ನೋಡಿ, ಪ್ಲೇನೇ ಮಾಡ್ತೀನಿ ನೋಡಿ.
ಓ ಹೋ ಹೋ ಹೋ, ಏನಿಲ್ಲ, ಜಸ್ಟ್ ಮಾತಾಡಿದ್ರೆ ಮುಗಿದೋಯ್ತು.
ಅಷ್ಟೇ. ರಿಮೋಟ್ ತಗೊಂಡು ಹತ್ರ ಮಾತಾಡ್ಬೇಕಂತ ಅವಶ್ಯಕತೆ ಇಲ್ಲ.
ಹಾ, ಓಕೆ ಅಲ್ವಾ?
ಪ್ರೆಸ್ ಮಾಡ್ಕೊಂಡು ಮೇಲೆ ಇಟ್ಕೊಳ್ಳಿ, ಇಲ್ಲಿ ವರ್ಕ್ ಆಗುತ್ತೆ. ಇಲ್ಲಿ ಕ್ಲಾರಿಟಿ ಅಷ್ಟು ಸ್ಪಷ್ಟವಾಗಿ ತಗೊಳತ್ತೆ ಇದು. ನೋಡಿ, ಬೇರೆ ಟಿವಿ ಎಲ್ಲ ನಿಮ್ಗೆ ಗೂಗಲ್ ಅಸಿಸ್ಟೆಂಟ್ ಇರೋದು ಹತ್ರ ಇಟ್ಕೊಂಡು ಮಾತಾಡ್ಬೇಕು, ಇದ್ರಲ್ಲಿ ಹಂಗಿಲ್ಲ, ನೀಟಾಗಿ ತಗೊಳತ್ತೆ ನಿಮ್ಗೆ.
ಓಕೆ, ಸೂಪರ್. ಹೌದು, ಓಕೆ, ಖಂಡಿತ ಸರ್, ಖಂಡಿತ.
ಅದೇ ನೋಡಿ, 55 ಇಂಚಸ್ ಬರುತ್ತೆ ಸರ್ ನಮ್ಮಲ್ಲಿ.
ಓ, ಏನ್ ಸರ್ ಇದು ಅಲ್ವಾ?
ಹೌದು ಸರ್, ಹೌದೌದು ಸರ್. ಇದು ನೋಡಿ, 55 ಇಂಚಸ್ ಅಲ್ಲಿ ನಮ್ಮಲ್ಲಿ ತುಂಬಾ ಸುಮಾರು ವೆರೈಟಿ ಇದೆ ಸರ್.
ಸೂಪರ್ ಆಗಿದೆ. ಒಂದು ದೊಡ್ಡ ಟಿವಿ ತಗೋಬೇಕು ಇರುತ್ತೆ.
ಹೌದು ಹೌದು ಸರ್, ಒಂದು 6 ವೆರೈಟಿ ಸಿಗುತ್ತೆ ನಮ್ಮಲ್ಲಿ.
6 ವೆರೈಟಿ.
ಹೌದೌದು ಸರ್, 36,000, 38,000, 34,000, 32,000, 29,000 start ಆಗುತ್ತೆ ಸರ್.
ಓಕೆ,
ಅದು ಮ್ಯಾಜಿಕ್ ರಿಮೋಟ್, ಗೂಗಲ್ ಟಿವಿ, ಎಲ್ಲಾ ತರ ಟಿವಿ ಸಿಗುತ್ತೆ.
ಅಲ್ಲಿ ಪರ್ಚೇಸ್ ಮಾಡ್ಬೇಕೈತೆ ಅಂದ್ರೆ ಏನೇನಿದೆ ಸರ್ ವಿಧಾನಗಳು ತಿಳಿಸ್ಕೊಡಿ.
ನೋಡಿ ಸರ್, ನಮ್ದು ಬ್ಯಾಂಗ್ಳೂರ್ ಚಾಮರಾಜಪೇಟೆಯಲ್ಲಿ 5ನೇ ಮೇನ್ ರೋಡ್ ಇರುತ್ತೆ ಸರ್. ಮೈನ್ ರೋಡಲ್ಲೇ ಅಂಗಡಿ ಇದೆ.
Okay
ನಿಮ್ ಪಾರ್ಕಿಂಗ್ ಎಲ್ಲ ತೊಂದರೆ ಇಲ್ಲ, ಮುಂದೆನೆ ಹಾಕೋಬಹುದು ನೀವು.
okay okay
city market ಇಂದ 2 ಕಿಲೋಮೀಟರ್ ಬರುತ್ತೆ ಸರ್.
okay
satellite bus stand ಇಂದ 2 ಕಿಲೋಮೀಟರ್ ಬರುತ್ತೆ.
okay ಓಕೆ
Majestic ಇಂದ 2 ಕಿಲೋಮೀಟರ್ ಬರುತ್ತೆ. ನೀವು ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಕಳಿಸಿದ್ರೆ ನನ್ನ location details, photos, price ಎಲ್ಲ ಕಳಿಸ್ಕೊಡ್ತೀನಿ.
okay ಎಲ್ಲ.
ಅಥವಾ ಕಾಲ್ ಮಾಡಕ್ ಹೇಳಿ, free ಇದ್ರೆ ಕಾಲ್ ಮಾತಾಡ್ತೀವಿ ನಾವು.
Okay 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 sir, thank you, ನಮಸ್ತೆ.
Okay sir, thank you, Jai Hind.